ಈ ದಿವಸ ನಮ್ಮ ಹಿರಿಯರಾದ ಬ್ಯಾಟಪ್ಪನವರು ಕರ್ನಾಟಕ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ವಿಚಾರದಲ್ಲಿ ಎದುರೂರು ಗ್ರಾಮದ ಜಮೀನುಗಳ ಪ್ರಿಲಿಮಿನರಿ ನೋಟಿಫಿಕೇಷನ್ ಏನಾಗಿದೆ ಅದರ ವಿಚಾರದಲ್ಲಿ ಮೊನ್ನೆ ಜಿಲ್ಲಾ ಅಧಿಕಾರಿಗಳಿಗೆ ಒಂದು ಅರ್ಜಿಯನ್ನು ಕೊಡೋಕ್ಕೋಗಿ ಅರ್ಜಿ ಕೊಟ್ಟ ನಂತರ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ ನನ್ನ ವಿಚಾರದಲ್ಲಿ ಕೆಲವೊಂದು ವಿಷಯಗಳನ್ನು ಪ್ರಸ್ತಾಪಿಸಿದ್ದಾರೆ ಅವರು ಕೆಲವೊಂದು ವಿಚಾರಗಳನ್ನು ನನ್ನ ಬಗ್ಗೆ ಪ್ರಸ್ತಾಪಿಸುವಾಗ ತನ್ನಲ್ಲಿರ್ತಕ್ಕಂಥ ಎಲ್ಲ ಗುಣಗಳನ್ನು ಅವರ ಗುಣಗಳನ್ನು ಜನರ ಮುಂದೆ ಇಟ್ಟಿದ್ದಾರೆ ಏನಂತಂದರೆ ಒಬ್ಬ ಪುಡಾರಿ ರಾಜಕಾರಣಿ ಊರಲ್ಲಿ ಹೋಬಳಿನಲ್ಲಿ ಯೋಗ್ಯತೆ ತೋರಿಸಬೇಕು ರಾತ್ರಿ ಒಂದು ಪಾರ್ಟಿ ಬೆಳಿಗ್ಗೆ ಒಂದು ಪಾರ್ಟಿ ಕಮಿಷನ್ ಏಜೆಂಟು ತನ್ನ ಸ್ವಾರ್ಥಕ್ಕೆ ಬದುಕೋದು ಇದೆಲ್ಲವೂ ಅವರಿಗೆ ಅವರು ಜೀವನ ಪರ್ಯಂತ ಏನು ತನ್ನ ಜೀವನ ಇದ್ದಲ್ಲಿ ಅಳವಡಿಸ್ಕೊಂಡು ಬಂದಿದ್ದಾರೋ ಅದನ್ನೆಲ್ಲ ಇವತ್ತು ಅವರಾಗಿ ಅವರೇ ಹೊರಗಡೆ ಹಾಕಿದ್ದಾರೆ ಈಗ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ವಿಚಾರದಲ್ಲಿ ಆ ಭಾಗದಲ್ಲಿ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಆಗಬೇಕನ್ನೋದು ಎಲ್ಲರ ಇಚ್ಛೆ ಅದು ಯಾವ ರೀತಿ ಆಗಬೇಕು ಏನಾಗಬೇಕು ಅನ್ನೋದನ್ನು ಸರ್ಕಾರ ತೀರ್ಮಾನ ಮಾಡ್ತದೆ ಸರ್ಕಾರಕ್ಕೆ ಇದೇ ಥರ ಮಾಡಿ ಅಂತ ನಿರ್ದೇಶನ ಕೊಡಲಿಕ್ಕೆ ನಾನು ಯಾರು ಈಗಾಗಲೇ ಬ್ಯಾಟಪ್ನವ್ರು ಹೇಳಿದಾರಲ್ಲ ನಾನೊಬ್ಬ ಪುಡಾರಿ ಕಮಿಷನ್ ಏಜೆಂಟು ಅಂದರೆ ನಾನು ಪುಡಾರಿ ಆಗಿದ್ದುಕೊಂಡು ಸರ್ಕಾರಕ್ಕೆ ನಿರ್ದೇಶನ ಕೊಡೋ ಅಷ್ಟು ಶಕ್ತಿ ನನಗಿದೆಯಾ ಬ್ಯಾಟಪ್ನವರಾದರೆ ತಾಲೂಕ್ ಪಂಚಾಯಿತಿ ಮೆಂಬರ್ ಆಗಿದ್ದರು ಅಧ್ಯಕ್ಷರಾಗಿದ್ದರು ಮಿಲ್ಕ್ ಯೂನಿಯನ್ಗೆ ಚುನಾವಣೆಯಲ್ಲಿ ಗೆದ್ದು ಮಿಲ್ಕ್ ಯೂನಿಯನ್ ಸದಸ್ಯರಾಗಿದ್ದ ಡೈರೆಕ್ಟರ್ ನಿರ್ದೇಶಕರಾಗಿದ್ದರು ಅಧ್ಯಕ್ಷರಾಗಿದ್ದರು ಮುಂದೆ ಇನ್ನೂ ದೊಡ್ಡ ರಾಜಕಾರಣಿ ಆಗೋರು ಅವ್ರ ಮಾತಾದರೆ ಸರ್ಕಾರ ಕೇಳ್ತದೆ ನನ್ನ ಒಬ್ಬ ಪುಡಾರಿ ಮಾತು ಯಾಕೆ ಕೇಳ್ತದೆ ನನ್ನ ಪುಡಾರಿ ಮಾತು ಕೇಳಿ ಅವರು ಅಧಿಸೂಚನೆ ಮಾಡಿದ್ದಾರೆ ಅಂತಂದರೆ ಇನ್ನು ನಿಲ್ಸೋಕೆ ನೀನು ಹೋಗಿದ್ದಿಲ್ಲಪ್ಪ ಬೇಟಪ್ಪ ಅಲ್ಲಿಗೆ ನೀನು ನನಗಿಂತಲೂ ದೊಡ್ಡ ಪುಡಾರಿನ ಚಿಕ್ಕ ಪುಡಾರಿನ ನಿಲ್ಸ್ಕೊಂಡು ಬಾ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಪ್ರಿಲಿಮಿನರಿ ನೋಟಿಫಿಕೇಶನ್ ಏನಾಗಿದೆ ಅದನ್ನು ಕ್ಯಾನ್ಸಲ್ ಮಾಡಿಸು ನೀನು ಯಾಕೆ ನಿನ್ನ ತಾಕತ್ತಿದೆಯಲ್ಲ ನಿನ್ನಿಂದ ಎಷ್ಟಿದೆ ತಾಕತ್ತು ಹೋಬ್ಳಿನಲ್ಲಿ ಊರಲ್ಲಿ ನಾನು ಯಾವತ್ತೆ ತೋರಿಸ್ಬೇಕಾ ತೋರಿಸಿಲ್ವ ಮೊನ್ನೆ ನೀನೇನು ತೋರಿಸಿದ್ದೀಯ ನಿನ್ನ ಹೋಬಳಿ ಇಲ್ಲಿ ಅದಕ್ಕೆ ಮುಂಚೆ ತೋರಿಸಿರೋದೆಲ್ಲ ನಿಂದ ಮಿಸ್ಟರ್ ಬ್ಯಾಟಪ್ಪ ನೀನು ಓಳೂರು ಹೋಬಳಿಯಲ್ಲಿ ಮಾತ್ರ ಓಡಾಡ್ತೀಯ ಈ ಶೇಷಾಪುರ ಗೋಪಾಲ್ ಸೀನ ಎಲ್ಲ ಏಳು ಹೋಬಳಿಗಳಲ್ಲಿ ಟೌನಲ್ಲಿ ಓಡಾಡಿ ರಾಜಕಾರಣ ಮಾಡ್ತೀನಿ ಮಾಡಿದ್ದೀನಿ ಕೂಡ ಮಾಡ್ತೀನಿ ಕೂಡ ನಾನು ನಿನ್ನ ಹೋಬಳಿಯಲ್ಲಿ ಮೊನ್ನೆ ಏನು ನೋಡ್ತಿದ್ಯಾ ನೀನು ಅಂತ ಗೊತ್ತಿಲ್ವಾ ಅದು ಯಾರು ಮಾಡಿದಂತ ಅಂತ ಅದು ಗೊತ್ತಲ್ಲ ನಿನಗೆ ಯಾರು ಯೋಗ್ತಾ ನಿನ್ನ ಹೋಬಳಿಯಲ್ಲಿ ತೋರಿಸಿದ್ರು ಅಂತ ಶೇಷಾಪುರ ಗೋಪಾಲು ಒಂದು ಗಂಡಸು ಎಮ್ ಎಲ್ ಎ ಕ್ಯಾಂಡಿಡೇಟ್ನ ಊರೂರು ಪಂಚಾಯತಿ ಪಂಚಾಯಿತಿ ಪ್ರತಿ ಹೋಬಳಿ ಜೊತೆಯಲ್ಲಿ ಹಾಕ್ಕೊಂಡು ಓಡಾಡಿದ್ದೀನಿ ಎಲ್ಲೆಲ್ಲಿ ಓಡಾಡಿದ್ದೀಯ ಹೇಳ್ತೀಯ ಪುಡಾರಿ ಲೀಡ್ರ ನಾನು ಪುಡಾರಿ ಲೀಡ್ರ್ ಏನು ಅಂತ ಗ್ರಾಮ ಪಂಚಾಯತಿ ಚೇರ್ಮನ್ ಎಲೆಕ್ಷನ್ಗೆ ಬಂದಿದ್ದಲ್ಲ ಲಕ್ಷ್ಮೀಸಾಗರಕ್ಕೆ ಅವತ್ತು ಗೊತ್ತಾಗಲಿಲ್ವ ಶೇಷಾಪುರ ಗೋಪಾಲ್ ಏನು ಅಂತ ಶೇಷಾಪುರ ಗೋಪಾಲ್ ಪುಡಾರಿ ಆಗಿದ್ದರೆ ರಮೇಶ್ ಕುಮಾರ್ ವಿಚಾರದಲ್ಲಿ ನಾನು ಪತ್ರಿಕಾ ಹೇಳಿಕೆಗಳು ಕೊಟ್ಟಾಗ ಫೋನ್ ಮಾಡಿ ನನಗೆ ಶಬಾಜಿಗಿರಿ ಹೇಳಿಲ್ವಾ ಆವತ್ತು ನಾನು ಪುಡಾರ ಅನ್ನೋದು ಗೊತ್ತಾಗ್ಲಿಲ್ವ ಆಮೇಲೆ ಶೇಷಾಪುರದಲ್ಲಿ ನನ್ನ ಮನೆಗೆ ಬಂದು ಎರಡು ಸಲ ಕರೆಕ್ಟಾಗಿ ಮಾತಾಡ್ತೀಯಣ ಇದೇ ಥರ ಇರೋ ನೀನು ಈ ಮನುಷ್ಯನಿಗೆ ಈ ಸತ್ತಿ ಬುದ್ಧಿ ಕಲಿಸ್ಬೇಕು ನಾನು ಶೇಷಾಪುರದಲ್ಲಿ ನನ್ನ ಮನೆಗೆ ಬಂದು ನನಗೆ ಹೇಳ್ಬಿಟ್ಟೋದಲ್ಲ ಪುಡಾರೇನು ನಾನು ರಾತ್ರಿ ಒಂದು ಪಾರ್ಟಿ ಬೆಳಿಗ್ಗೆ ಒಂದು ಪಾರ್ಟಿ ನಂದು ಹೌದು ನೀನು ಪಾಪ ಹುಟ್ಟು ಕಾಂಗ್ರೆಸ್ಸಿಗ ಕಾಂಗ್ರೆಸ್ಸನ್ನೇ ಕಟ್ಟಿದ್ದೀಯಾ ಬೆಳೆಸಿದ್ದೀಯ ಅಲ್ವಾ ಹುಟ್ಟು ಕಾಂಗ್ರೆಸ್ ನಿಂದು ಎರಡು ಸಾವಿರದ ಹತ್ತೊಂಬತ್ತು ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ಕೆ ಎಚ್ ಮಿನಪ್ಪನ್ ತೋತ ಕೆ ಎಚ್ ಮಿನಪ್ಪನದು ಹಣ ತಗೊಂಡು ಯಾರಿಗೆ ಕೊಟ್ಟೆ ಅವ್ರ ಕೈಯಲ್ಲಿ ಓಟ್ ಯಾರಿಗೆ ಹಾಕ್ಸಿದೆ ಅದು ಜ್ಞಾಪಕ ಇಲ್ವಾ ಇವೆಲ್ಲ ಜ್ಞಾಪಕ ಇಟ್ಕೊಂಡು ಸಾರ್ವಜನಿಕರಲ್ಲಿ ಮಾತಾಡಬೇಕಾದ್ರೆ ಇವೆಲ್ಲ ಹಿಂದೆ ಏನೇನಿದೆ ಅಂತ ನೋಡಿಕೊಂಡ್ರೆ ವಯಸ್ಸಲ್ಲಿ ದೊಡ್ಡವನಿದೆಯಾ ಥರ ಮಾತಾಡಬೇಕು ರೈತ ನಾನು ರೈತನ ಮಗನೇ ರೈತ ಕಷ್ಟ ಏನಂತ ನನಗೆ ಗೊತ್ತಿದೆ ಅದಕ್ಕೋಸ್ಕರ ಆ ಭಾಗದಲ್ಲಿ ಕೈಗಾರಿಕಾ ಅಭಿವೃದ್ಧಿ ಆದರೆ ನಮ್ಮ ನಮ್ಮ ಪೀಳಿಗೆ ಅಂತೂ ಮುಗೀತು ಬಿಡಿ ಮುಂದಿನ ಪೀಳಿಗೆ ಆದರೂ ಚೆನ್ನಾಗಲಿ ಅನ್ನೋ ಒಂದು ಉದ್ದೇಶ ನಮಗೆ ನಿನಗೆ ನನ್ನ ಜಮೀನಿದೆ ನನ್ನ ದೊಬ್ಬಂದೇ ಆಗಬೇಕು ನನ್ನಂತ ಹತ್ತು ಜನ ಇದ್ರೆ ಸಾಕು ಅಂತ ನನ್ನ ಉದ್ದೇಶ ಇಲ್ಲ ನನ್ನ ಮನೆಯೇ ಹೇಳಿದ್ದೀನಲ್ಲ ಒಂದೇಳೆ ರೈತರಿಂದ ಉದ್ಧಾರ ಮಾಡ್ಬೇಕು ಅನ್ನೋದಿದ್ರೆ ನೀವು ಯಾರ್ಯಾರು ರೈತರ ಜಮೀನು ಕಳೆದ ಇಪ್ಪತ್ತು ಮೂವತ್ತು ವರ್ಷಗಳಲ್ಲಿ ಏನು ತಗೊಂಡಿದ್ದೀರಲ್ಲ ಆ ಜಮೀನೆಲ್ಲ ರೈತರಿಗೆ ಬಿಟ್ಕೊಡಿ ಡಬಲ್ ಡಬಲ್ ಹಣ ಕೊಡಿಸ್ತೀನಿ ಅಂತ ಹೇಳ್ತೀನಲ್ಲ ರೈತರ ಹತ್ರ ಕೊಡ್ತೀರಾ